GV ಟಿವಿಗೆ ಸ್ವಾಗತ. ನಾನು Hosadurga Raghu. Hosadurga ತಾಲೂಕಿನ ನೀರಗುಂದ ಅಮೃತ್ ಮಹಲ್ ಕಾವಲಿನ ನಂದಿದುರ್ಗ ಮೇಕೆ ತಳಿ ಸಂವರ್ಧನಾ ಕೇಂದ್ರದ ಆವರಣದಲ್ಲಿ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಹಾಗೂ ಕರ್ನಾಟಕ ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ ನಿಯಮಿತ Chitradurga ವತಿಯಿಂದ ತಾಲೂಕಿನ ಮೇಕೆ ಸಾಕಣೆದಾರರಿಗೆ ನಂದಿದುರ್ಗ ಮೇಕೆ ತಳಿ ಸಂವರ್ಧನೆ ಕುರಿತು ಅರಿವು ಮತ್ತು ವಲಸೆ ಕುರಿಗಾಹಿಗಳಿಗೆ ಗುರುತಿನ ಚೀಟಿ ವಿತರಣಾ ಕಾರ್ಯಕ್ರಮ ಜರುಗಿತು. ಶಾಸಕ ಬಿಜಿ ಗೋವಿಂದಪ್ಪನವರ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ತಾಲೂಕಿನ ವಿವಿಧ ಭಾಗಗಳಿಂದ ಬಂದಿದ್ದ ರೈತರಿಗೆ ಸಂಬಂಧಿಸಿದ ಇಲಾಖೆಯ ವತಿಯಿಂದ ಮಾಹಿತಿ ಸಂವಹನ ನಡೆಸಲಾಯಿತು.
ಕೊಟ್ಟಿದ್ದಾರೆ ಈಗ ಶಿವಪ್ಪನವರಿಗೆ. ಸೊ ಖಂಡಿತವಾಗ್ಲೂ ಕೊಡ್ತಾರೆ. ಆಯ್ತು ಆಯ್ತು ಆಯ್ತು. ಈಗ ಕುರಿಗಳಿಗೆ ಪರಿ.
Chitradurga ಜಿಲ್ಲೆ Hosadurga ತಾಲೂಕಿನ ನೀರಗುಂದ ಗ್ರಾಮದ ಸರ್ವೆ ನಂಬರ್ ಐವತ್ತೆರಡರಲ್ಲಿ ಸುಮಾರು ಇನ್ನೂರ ಐವತ್ತು ಎಕರೆ ಭೂ ಪ್ರದೇಶದಲ್ಲಿ ನೂತನವಾಗಿ ನಂದಿದುರ್ಗ ಮೇಕೆ ತಳಿ ಸಂವರ್ಧನಾ ಕೇಂದ್ರ ಸ್ಥಾಪಿಸಲು ಸರ್ಕಾರವು ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಸಾಲಿನಲ್ಲಿ ಅನುಮೋದನೆ ನೀಡಿದ್ದು, ಈ ಕಾರ್ಯಕ್ರಮದಡಿ ಕುರಿಗಾಹಿಗಳಿಗೆ ಮತ್ತು ಮೇಕೆ ಸಾಕಣೆದಾರರಿಗೆ ಅರಿವು ಮೂಡಿಸಲಾಯಿತು. ವೇದಿಕೆಯಲ್ಲಿ ಶಾಸಕ ಬಿಜಿ ಗೋವಿಂದಪ್ಪನವರು ಮಾತನಾಡಿ, ವಲಸೆ ಕುರಿಗಾಹಿಗಳಿಗೆ ರಕ್ಷಣೆ ನೀಡಲು ನಾವು ಬದ್ಧವಾಗಿದ್ದು, ಈ ಕುರಿತು ಯಾವುದೇ ಸಂದರ್ಭದಲ್ಲಿಯೂ ಕೂಡ ನಮಗೆ ನೇರವಾಗಿ ಕರೆ ಮಾಡಿ ಮಾಹಿತಿ ನೀಡಿ ಎಂದು ಕುರಿಗಾಹಿಗಳಿಗೆ ಹೇಳಿದರು.
ಅವಶ್ಯಕತೆ ಏನಿಲ್ಲ ಅಂತ ಹೇಳಿ ಒಪ್ಕೊಳ್ತೀನಿ. ನಾನು ನಾನು ಕುರಿ ಸಾಕಿರೋನ, ಕುರಿ ಕಾದರನು ಸಾಕಿರೋನು, ಎಲ್ಲರನ್ನೂ ಎಲ್ಲ ಕೆಲಸಗಳು ಮಾಡಿದ್ದೀವಿ. ಮಾಡದೇ ಇರ್ತಕ್ಕಂಥ ಕೆಲಸಗಳೆಲ್ಲ ಈಗ ನೀವು ಓಟ್ ಕೊಟ್ಟಿದ್ರೆ ಎಮ್ ಎಲ್ ಎ ಆಗಿದ್ರು ಅಷ್ಟೇ ಡಿಫ್ರೆನ್ಸ್, ಏನಿಲ್ಲ. ಕುರಿ ಸಾಕಾಣಿಕೆ ಹೆಂಗಂತಲೂ ಗೊತ್ತಾಯ್ತು. ಮೊದಲು ಕುರಿ ಕುರಿ ಸಂವರ್ಧನಾ ಕೇಂದ್ರ ಅಂತ ಮಾಡಿದ್ರು ಮೊದಲಿದ್ದು. ಕುರಿ ತಳಿ ಅಭಿವೃದ್ಧಿ ಸಂವರ್ಧನಾ ಕೇಂದ್ರಗಳಿದ್ದು, ಕುರಿ ಅಭಿವೃದ್ಧಿ ಆಸ್ಪತ್ರೆಗಳು ಇದ್ದು. ನಾನು ಮೊದಲನೇ ಸರಿ ಎಮ್ ಎಲ್ ಎ ಎಲ್ಲವನ್ನೂ ಕೂಡ ವೆಟರ್ನರಿ ಹಾಸ್ಪಿಟ್ಲಿಗೆ ಕನ್ವರ್ಟ್ ಮಾಡಿ ಆ ಕುರಿ ಆಸ್ಪತ್ರೆಗಳೆಲ್ಲ ವೆಟರ್ನರಿ ಆಸ್ಪತ್ರೆ ಮಾಡಿದ್ದೇವೆ. ಇವತ್ತು ನಾವು ಹೇಳ್ತಕ್ಕಂಥ ಸಮಸ್ಯೆಗಳು ನಮ್ಮ ಜಿಲ್ಲೆಯ ಪಶುಸಂಗೋಪನಾ ಅಧಿಕಾರಿಗಳಿದ್ದಾರೆ, ರೈತರು ಅವ್ರ ಸಮಸ್ಯೆಗಳನ್ನ ಹೇಳಿದ್ದಾರೆ. ಆ ಸಮಸ್ಯೆಗಳು ಹೇಳಿರೋದನ್ನ ತಾವು ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಅವ್ರು ಯಾವುದೇ ರೀತಿ ಸಮಸ್ಯೆ ಬರದ ರೀತಿ ಸರ್ಕಾರ ಕೊಡ್ತಕ್ಕಂಥ ವೈದ್ಯಕೀಯ ಸೌಲಭ್ಯಗಳು, ಕುರಿ, ಮೇಕೆ, ಹಸು, ಎತ್ತು, ಎಮ್ಮೆ ಎಲ್ಲವಕ್ಕೂ ಕೂಡ ವೈದ್ಯಕೀಯ ವೆಚ್ಚನ ಸರ್ಕಾರ ಭರಿಸ್ತದೆ. ಕೆಲವು ದಿವಸ ಲೇಟ್ ಆಗ್ಬೋದು ಅಷ್ಟೇ, ಕೊಡೋದಂತೂ ಖಂಡಿತ ಕೊಡ್ತದೆ. ಅದರಿಂದ ಅವೆಲ್ಲವನ್ನೂ ಕೂಡ ಸಕಾಲಕ್ಕೆ ಸರಿಯಾಗಿ ಅವ್ರಿಗೆ ಒದಗಿಸಿ ಅವ್ರಿಗೆ ಆ ಒಂದು ಸೇವೆಯನ್ನ ಸಲ್ಲಿಸ್ತಕ್ಕಂಥ ಕೆಲಸನ ಮಾಡ್ರಿ ಅಂತೇಳಿ ನಮ್ಮೆಲ್ಲ ವೈದ್ಯಾಧಿಕಾರಿಗಳ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ದಯಮಾಡಿ ಮತ್ತೆ ಇನ್ನೊಂದು ಬಾರಿ ಈ ತರ ರೈತರಿಂದ ಸಮಸ್ಯೆಗಳು ಉಲ್ಬಣ ಆಗಬಾರ್ದು, ರೈತರು ಮತ್ತೆ ಸಮಸ್ಯೆಗಳು ನಮ್ಮ ಮುಂದೆ ಈ ತರ ಹೇಳ್ಕೊಳ್ಳಬಾರ್ದು. ಆ ರೀತಿ ನಮ್ಮ ಡಾಕ್ಟರ್ಗಳನ್ನು ಕೂಡ ನಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಅವ್ರಿಗೆ ತಿಳಿಸಿ, ಇವತ್ತು ತಾಲೂಕಿನಾದ್ಯಂತ ಎಲ್ಲಾ ಭಾಗದ ರೈತರು ಕೂಡ ಇಲ್ಲಿ ಬಂದಿದ್ದೀರ.
ಬಂದಿರತಕ್ಕಂಥ ಎಲ್ಲರೂ ಕೂಡ ಮೇಕೆ ತಳಿ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದಾರೆ. ಇವತ್ತು ಮೇಕೆ ಅಭಿವೃದ್ಧಿ ಬಗ್ಗೆ ಹೇಳಿದ್ರು. ಈಗ ಒಳ್ಳೆ ಪೋಷಕಾಂಶಯುಕ್ತ ಹಾಲನ್ನು ಕೊಡ್ತವೆ, ಎರಡು ಮರಿಗಳನ್ನು ಹಾಕ್ತವೆ, ಮಾಂಸ ಒಳ್ಳೆ ಮಾಂಸನೂ ಕೊಡ್ತವೆ, ತೂಕ ಹೆಚ್ಚಿರ್ತದೆ. ಹಲವಾರು ಮಾರ್ಗೋಪಾಯಗಳನ್ನು ಕಂಡುಹಿಡ್ಕೊಂಡು ಅವುಗಳಿಗೆ ತಳಿ ಅಭಿವೃದ್ಧಿ ಮಾಡಲಿಕ್ಕೋಸ್ಕರ ಇವತ್ತು ಅವರು ಕಾರ್ಯಕ್ರಮ ರೂಪಿಸಿದ್ದಾರೆ. ಈಗಾಗಲೇ ಇನ್ನೂರು ಎಕರೆ ಜಮೀನನ್ನು ಕೂಡ ಇಲ್ಲಿಗೆ ತಳಿ ಅಭಿವೃದ್ಧಿ ಕಾರ್ಯಕ್ಕೆ ಕೇಂದ್ರಕ್ಕೆ ಕೊಡ್ತಕ್ಕಂಥ ಕೆಲಸವನ್ನ ಆದೇಶ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ತಿಳಿಸಿದ್ದಾರೆ. ಈಗಾಗಲೇ ಶೆಡ್ಗಳು ಕೂಡ ಆಗ್ತಾ ಇದ್ದಾವೆ. ಅವೆಲ್ಲವನ್ನು ಕೂಡ ಬಳಕೆ ಮಾಡಿ ಇವತ್ತು ಇಲ್ಲಿ ನಂದಿದುರ್ಗ ಮೇಕೆ ತಳಿ ಅಭಿವೃದ್ಧಿ ಕೇಂದ್ರ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಬಹುಶಃ ಇದರ ಪ್ರಯೋಜನ ಪಡ್ಕೊಳ್ತಕ್ಕಂಥದ್ದು ನೀವು. ತಳಿ ಅಭಿವೃದ್ಧಿ ಅಂತಂದ್ರೆ ಸುಮ್ಮನೆ ಆಗೋದಿಲ್ಲ. ಇವ್ರು ಹೇಳಿದ್ರು ಗಂಡು ಮೇಕೆ ಮರಿಗಳನ್ನ ಕೊಡ್ತೀವಿ, ಅವುಗಳೆಲ್ಲರೂ ಕೂಡ ತಗೊಂಡ್ರೆ ಮೂರ್ ಸಾವಿರ ರೂಪಾಯಿ ಮೂರ್ ತಿಂಗಳು ಅಲ್ಲನಪ್ಪ, ಮೂರುವರೆ ಸಾವಿರ ರೂಪಾಯಿ ಮೂರು ತಿಂಗಳು ಮರಿಗೆ ಅಂತ ಹೇಳಿದ್ದಾರೆ. ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತ ಕಾಣುತ್ತೆ ನನಗೆ. ಆದಷ್ಟು ನೋಡ್ರಿ ಯಾವ ಥರ ಏನೋ ಜಾಸ್ತಿ ಆಗ್ಲಿಲ್ಲ ಮೂರುವರೆ ಸಾವಿರ ಮೂರು ತಿಂಗಳ ಮರಿಗೆ. ಸರಿ ಸರ್, ಸ್ವಲ್ಪ ಸ್ವಲ್ಪ ನೋಡ್ರಿ, ಅದನ್ನು ಸ್ವಲ್ಪ ರೇಟ್ ರಿವೈಸ್ ಮಾಡಿ ಸ್ವಲ್ಪ ಒಳ್ಳೆ ದರಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಹಾಗಂತೇಳಿ ಕಡಿಮೆ ಮಾಡಿದ್ರೆ ಕೊಡ್ತೀವಿ ಅಂತ ಹೇಳಿದ್ರು ಶಾಸಕರು ಅಂತ ಹೇಳಿ ಬಿಗಿ ಹಾಕ್ಬೇಡ್ರಿ. ಏನೋ ಒಂದು ರೇಟಿಗೆ ಕೊಡ್ತಾರೆ, ತಗೊಂಡು ತಳಿ ಸಂವರ್ಧನೆ ಮಾಡ್ಕೊಳ್ರಿ. ಮೇಕೆ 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 ಕಾರು ಬಹಳ ಜನ ಇದ್ದೀರ. ಆಮೇಲೆ ಇಲ್ಲಿ ಎರಡ್ ಸಾವಿರ ನೀರ್ಗುಂದ ಕಾವಲಿದೆ. ನೀರ್ಗುಂದ ಕಾವಲು ಕೂಡ ಒಳ್ಳೆ ಮೇಕೆ ಕುರಿ ಅಭಿವೃದ್ಧಿ ಮಾಡ್ಸೋಕೆ ಒಳ್ಳೆ ಸು ಸುಸಜ್ಜಿತವಾದ ಜಾಗ. ಇಲ್ಲೂ ಕೂಡ ಹೆಚ್ಚಿನ ರೈತರು ಈ ತಳಿ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಟ್ಟು ಬೆಳೆಸ್ಕೋಬೇಕು. ಈ ಮೇಕೆ ಅಭಿವೃದ್ಧಿ, ನಂದಿದುರ್ಗ ಮೇಕೆ ತಳಿ ಅಭಿವೃದ್ಧಿಯನ್ನು ಅಭಿವೃದ್ಧಿ ಪಡಿಸಬೇಕಂತ ಕೆಲಸದಲ್ಲಿ ನೀವೇನು ಭಾಗವಹಿಸಿದ್ರ ನೀವೆಲ್ಲರೂ ಕೂಡ ಇದಕ್ಕೆ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಮರಿಗಳು ಖರೀದಿ ಮಾಡಿ ತಳಿ ಅಭಿವೃದ್ಧಿ ಮಾಡ್ಕಿರ್ತಕ್ಕಂಥ ಕೆಲಸ ಮಾಡಿದಾಗ ಸರ್ಕಾರ ಉತ್ತೇಜನ ಪಟ್ಟಿರ್ತಕ್ಕಂಥ ಎಲ್ಲ ಕೆಲಸಗಳು ಕೂಡ ಸಕ್ಸಸ್ಫುಲ್ ಆಗಿ ಕೆಲಸ ಆಗ್ತವೆ ಅಂತಕ್ಕಂಥ ಭಾವನೆ ಸರ್ಕಾರದ್ದು. ಅದರಿಂದ ಹೇಳಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ನೀವು ಗಂಭೀರವಾಗಿ, ನೀವೆಲ್ಲ ಕೂಡ ಸಾಕಾಣಿಕೆದಾರರು ನಮಗೆ ಅಂತ ತರಬೇತಿ ಕೊಡ್ತಾರೆ ಅಂತ ಅಂದ್ಕೋಬಹುದು. ಆದ್ರೆ ಹೊಸ ತಳಿನಲ್ಲಿ ಏನೋ ಒಂದು ವಿಶೇಷತನ ಇದೆ ಅಂತ ಹೇಳಿದ್ದಾರೆ. ಒಂದು ತಳಿ ಕುರಿನಲ್ಲಿ ಎಷ್ಟು ಜಾತಿ ಎಷ್ಟು ತಳಿ ಇದಾವೆ ಅಂತ ಹೇಳಿದ್ದಾರೆ, ಮೇಕೆನ ಎಷ್ಟು ತಳಿ ಇದಾವೆ ಅಂತ ಹೇಳಿದ್ದಾರೆ, ಹಸುಗಳಲ್ಲಿ ಎಷ್ಟು ತಳಿ ಇದಾವೆ ಅಂತ ಹೇಳಿದ್ದಾರೆ, ನಾಯಿಗಳಲ್ಲಿ ಎಷ್ಟು ಇದಾವೆ ಅಂತ ಹೇಳಿದ್ದಾರೆ. ಎಲ್ಲಾ ತಳಿನೂ ಕೂಡ ಸರ್ಕಾರದವ್ರು ಪತ್ತೆ ಮಾಡಿ ಪತ್ತೆ ಹಚ್ಚಿ ಅದ್ರಾಗೆ ಅಭಿವೃದ್ಧಿ ಪಡಿಸ್ತಕ್ಕಂಥ ಯಾವಂತಕ್ಕಂಥ ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಇವೆಲ್ಲವನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಂಡು ಈ ಮೇಕೆ ತಳಿ ಅಭಿವೃದ್ಧಿ ಇವತ್ತೇನು ಪ್ರಾರಂಭ ಮಾಡಿದ್ವಿ. ಇದರ ಸಂಪೂರ್ಣ ಪ್ರಯೋಜನ ಪಡ್ಕೊಂಡ್ರೆ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಮೇಲೆ ಈ ಕುರಿ ಸತ್ರೆ, ಕುರಿ ಮರಿಗಳು ಸತ್ರೆ, ಹಸು ಸತ್ರೆ, ಎಮ್ಮೆ ಸತ್ರೆ ದುಡ್ಡು ಕೊಡ್ತಕ್ಕಂಥ ಕೆಲಸನ ನಿಲ್ಲಿಸಿದ್ರು. ಇವತ್ತು ಮತ್ತೆ ನಮ್ಮ ಸರ್ಕಾರ ಪ್ರಾರಂಭ ಮಾಡಿದೆ. ಯಾರು ಕೂಡ ಆತಂಕಕ್ಕೆ ಒಳಗಾಗುವಂತ ಪರಿಸ್ಥಿತಿ ಇಲ್ಲ. ಸತ್ರು ಕೂಡ ಹಣ ಕೊಡ್ತೀವಿ. ಅದರ ಪ್ರಯೋಜನವನ್ನ ಸತ್ತ ತಕ್ಷಣ ಡಾಕ್ಟರ್ಗಳು ತಿಳಿಸಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ಅದರ ಪೂರ್ಣ ಪ್ರಮಾಣದ ಹಣವನ್ನು ಸ್ವಲ್ಪ ಲೇಟ್ ಆಗ್ಬೋದು ಬರೋದು. ನೀವು ದೃಢೀಕರಿಸ್ಬೇಕು, ಮೇಕೆ ಸತ್ತಿದೆ, ಕುರಿ ಸತ್ತಿದೆ, ಬರೋ ಲೇಟ್ ಆಗುತ್ತೆ ಬರೋದು ಅಂತ ಹೇಳ್ತಿದ್ರಲ್ಲ. ಅದರಿಂದ ಎಲ್ಲವನ್ನು ಕೂಡ ಪಡ್ಕೊಳ್ಳಿಕ್ಕೆ ಸಿದ್ಧತೆ ಮಾಡ್ಕೊಂಡ್ರೆ ನಮ್ಮ ಮಾತನ್ನು ತಿಳಿಸಿ. ಮತ್ತು ನಾವು ಕೂಡ ಬಹಳ ಹಿಂದೆನೆ ಉದ್ಘಾಟನೆ ಆಗ್ಬೇಕಾಯಿತು. ಹಲವಾರು ತೊಡಕು ತೊಂದರೆಗಳ ಕಾರಣದಿಂದ ಈ ಕೇಂದ್ರ ಉದ್ಘಾಟನೆ ಆಗ ತಡವಾಗಿದೆ. ಸರ್ಕಾರ ನಿಮ್ಮ ಪರವಾಗಿದೆ, ಸರ್ಕಾರ ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತದೆ. ಸರ್ಕಾರ ಸಾಕಷ್ಟು ಕಾರ್ಯಕ್ರಮಗಳನ್ನ ನಿಮಗೋಸ್ಕರ ಕೊಟ್ಟಿದೆ. ಎಲ್ಲ ಕಾರ್ಯಕ್ರಮ ಪೂರ್ಣ ಪ್ರಮಾಣದ ಪ್ರಯೋಜನ ಪಡ್ಕೊಂಡು ಈ ನಂದಿದುರ್ಗ ಮೇಕೆ ತಳಿಯನ್ನು ಕೂಡ ಅಭಿವೃದ್ಧಿಪಡಿಸಿ ಇದರ ಪೂರ್ಣ ಪ್ರಮಾಣದ ಪ್ರ ಪ್ರಯೋಜನವನ್ನ ನೀವೆಲ್ಲ ಕೂಡ ಪಡ್ಕೊಳ್ಳಿಕ್ಕೆ ಸನ್ನದ್ಧರಾಗ್ತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಕುಮಾರ್, ಪಾಲಿಕ್ಲಿನಿಕ್ನ ಉಪನಿರ್ದೇಶಕರಾದ ಡಾಕ್ಟರ್ ತಿಪ್ಪೇಸ್ವಾಮಿ, ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ವಾಸಂತಿ ಮತ್ತು Chitradurga ಪಾಲಿಕ್ಲಿನಿಕ್ನ ಮುಖ್ಯ ಪಶುವೈದ್ಯಾಧಿಕಾರಿಗಳಾದ ಡಾಕ್ಟರ್ ಹರೀಶ್, ತಾಲೂಕಿನ ಮುಖ್ಯ ಪಶುವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶಿವಪ್ಪ ಸೇರಿದಂತೆ ಇಲಾಖೆಯ ವಿವಿಧ ಸ್ತರದ ಸಿಬ್ಬಂದಿ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರು ಸೇರಿದಂತೆ ಹಲವರು ಭಾಗವಹಿಸಿದ್ದರು.
ಸಿ ಪರಮೇಶ್ವರಪ್ಪ ಬಿನ್ ಗಣಿಚಿತ್ತಪ್ಪ ಚಿತ್ತೈನಟ್ಟಿ. Madalappa bin Ramanna Bokikere. Padma R Kom Parappa Chittainatti. Ratnamma Kom Nagappa Kunavinamadu Golratti. Ajjayya bin Muddappa Hosalli.
Gvtv, ಇದು ನಿಮ್ಮ.